ಉರ್ದು ಶಾಲೆಯ ಮೈದಾನದಲ್ಲಿ ಸರಕಾರಿ ಮಹಿಳಾ ಕಾಲೇಜಿನ ಕಟ್ಟಡಕ್ಕೆ ವಿರೋಧ, ಅಧಿಕಾರಿಗಳ ಎಡವಟ್ಟಿನಿಂದ ಭೂಮಿ ಪೂಜೆ ರದ್ದು ಮಾಡಿದ ಸಚಿವರು.
ಗದಗ ನಗರದ ಡಿಸಿ ಮಿಲ್ ಬಳಿ ಸರಕಾರಿ ಉರ್ದು ಶಾಲೆಯಿದೆ. ಈ ಶಾಲೆಯಲ್ಲಿ ಸುಮಾರು ಎರಡು ನೂರು ಮಕ್ಕಳು ಅಭ್ಯಾಸ ಮಾಡ್ತಾರೆ. ಆದ್ರೆ ಈ ಶಾಲೆಯ ಆಟದ ಮೈದಾನದಲ್ಲಿ ಸರಕಾರಿ ಮಹಿಳಾ ಕಾಲೇಜಿನ ಕಟ್ಟಡವನ್ನು ನಿರ್ಮಾಣ ಮಾಡಲು ಅಧಿಕಾರಿಗಳು ಹಾಗೂ ಕಾಲೇಜು ಆಡಳಿತ ಮಂಡಳಿ ಮುಂದಾಗಿತ್ತು. ಆದ್ರೆ ಇದಕ್ಕೆ ಉರ್ದು ಶಾಲೆಯ ಪೋಷಕರು ವಿರೋಧ ವ್ಯಕ್ತಪಡಿಸಿದ್ರು. ಸಚಿವ ಎಚ್ ಕೆ ಪಾಟೀಲ್ ಅವರ ಗಮನಕ್ಕೆ ಬಂದ ಕೂಡಲೇ ಸಚಿವರು ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡು ಉರ್ದು ಶಾಲೆಯ ಮೈದಾನದಲ್ಲಿ ಕಾಲೇಜು ಕಟ್ಟಡ ಬೇಡ ಅಂತ ಹೇಳಿದ್ರು. ಮಹಿಳಾ ಕಾಲೇಜು ಸೂಕ್ತವಾದ ಜಾಗವನ್ನು ಗುರುತಿಸಿ ಅಲ್ಲಿಯೇ ಕಟ್ಟಡ ನಿರ್ಮಾಣ ಮಾಡೋಣ ಅಂತ ಹೇಳಿದ್ರು.
ಯಾರು ಇಂಜಿನಿಯರ್ ಯಾರು? ಬಿಟ್ಟು ಈ ಸಾಲ ಏನಾಗಬೇಕು?
ಇಲ್ಲ ಸರ್, ಈ ಬಿಲ್ಡಿಂಗ್ ಲೈನಿಂದ ಮೂರು ಮೀಟರ್ ಈ ಬಿಲ್ಡಿಂಗ್ ಲೈನ್ ಏನಲ್ಲ ಸರ್.
ಆತು, ಅವ್ರ ಗ್ರೌಂಡು
ಹ್ಞೂ ಸರ್. ಇದು ಟೋಟಲ್ ಕೊಟ್ಟಿರೋದು ಹತ್ತೊಂಬತ್ತು ಗುಂಟೆ ಕೊಟ್ಟರು ಸರ್ ನಮಗೆ ಪ್ರಿನ್ಸಿಪಾಲ್ ಸರ್.
ಯಾವ ಕೊಟ್ಟಾರ? ಅಲ್ಲ, ಈ ಜಾಗ ಕೊಡಬೇಕು ಕೊಡಬಾರ್ದು ಅನ್ನೋದು ಅವ್ರಿಗೆ ಗೊತ್ತಾಗ್ಬೇಕಲ್ಲ.
ಪ್ರಿನ್ಸಿಪಾಲ್ ಕೊಟ್ಟಿದ್ದ ಪ್ರಕಾರ
ಇಲ್ಲ, ಪ್ರಿನ್ಸಿಪಾಲ್ ಅಲ್ರಿ, ಡಿ ಸಿ ಅವ್ರು ಕೊಟ್ಟಾರ.
ಆಯ್ತು ಆಯ್ತು.
ನಾವು ಕೊಡೋ ಅಂತ ಡಿ ಸಿ ಅವ್ರಿಗೆ ಮನವಿ ಕೊಟ್ಟೇವೆ.
ಇವ್ರಿಗೆ ಯಾವ ಕಾರಣಕ್ಕೂ ಅನಾನುಕೂಲ ಆಗಬಾರ್ದು.
Yes sir.
ಇದು ರಸ್ತೆ ಇರಬೇಕು, ಬಿಲ್ಡಿಂಗ್ ಬಿಟ್ಟು ಬಿಟ್ಟಿರಬೇಕು. ಕೇಳ, ನಾ ಹೇಳೋದು ಪೂರ್ಣ.
ಎಸ್.
ಮೈದಾನ.
ನೀ ಕಾಂಟ್ರಾಕ್ಟರ್ ಓರಿಯೆಂಟೆಡ್ ಕೆಲಸ ಅಲ್ಲ ಇದು.
ಇಲ್ಲ ಇಲ್ಲ, ಪ್ಲ್ಯಾನ್ ಮಾಡೀನಿ ಸರ್, ಮೂರು ಟೈಪ್.
ಹಾಂ, ಏನು ಮಾಡಿದೆ ಪ್ಲ್ಯಾನ್?
ಅವ್ರು ಸರ ಈಗ ಇದ್ರ ಪ್ರಕಾರ ಮಾಡಿ ಸರ್.
ಆಮೇಲೆ ಮುಂದೆ ಗ್ರೌಂಡ್ ಇದನ್ನು ಬಿಟ್ಟು ಮೂರು ಫೂಟು ಮಾಡ್ತೀನಿ ಅಂತ. ಬಟ್ ಇದು use of the ground. ಹಾಂ, ಇಲ್ಲ, ಈ ಜಾಗ ಏನಿದೆ, ಈ ಜಾಗೆಯೊಳಗೆ ಅಮ್ಮ ಕೀಪ್ ಕ್ವೈಟ್. ಈ ಜಾಗೆಯೊಳಗೆ ಕಾಲೇಜ್ ಕಟ್ಟಡ ಬಂತು ಅಂದ್ರೆ ಇಲ್ಲಿ ಈ ಶಾಲೆ ಏನು ನಡೆದಿದೆ ಅದರದ್ದು ಪ್ರೇಯರ್ಗೂ ಗ್ರೌಂಡ್ ಇಲ್ಲ. ಆಮೇಲೆ ಇದು ಇಪ್ಪತ್ತು ಗುಂಟೆದೊಳಗೆ ಹಾಗೂ ಕಾಲೇಜಲ್ಲ. ಎಷ್ಟದ ನಮ್ಮ ವುಮನ್ಸ್ ಕಾಲೇಜ್ ಸ್ಟ್ರೆಂತ್?
ಏಳು ನಾಲ್ಕುನೂರ ಐವತ್ತು.
ಹಾಂ, ಏಳ್ನೂರು, seven hundred. We can't accommodate that in twenty guntas. ಅದಕ್ಕೆ ನಾವೆಲ್ಲರೂ ವೀಕ್ಷಣೆ ಮಾಡಿ ಈ ಜಾಗೆಯನ್ನು ನಾವು ಕಟ್ಟಡಕ್ಕೆ ಕಟ್ಟೋದಕ್ಕೆ ಕೊಟ್ವಿ ಅಂದ್ರೆ ಈ ಶಾಲೆಗೂ ಅತ್ಯಂತ ಅನಾನುಕೂಲ ಆಕ್ಕೈತೆ. ಅದರ ಜೊತೆಗೆ ಈ ಕಾಲೇಜಿಗೂ ಜಾಗ ಸಾಲೋದಿಲ್ಲ. ಅದಕ್ಕೆ ಈಗಿದ್ದಿರ್ತಕ್ಕಂಥ ಏನು ಹಳೆ ಕೋರ್ಟ್ ಬಿಲ್ಡಿಂಗ್ ಅಂದರೆ ಪಿ ಡಬ್ಲ್ಯೂ ಡಿ ಬಿಲ್ಡಿಂಗ್ ಐತಲ್ಲ, ಅದನ್ನೇ ನಾವು ತಾಂತ್ರಿಕ ತೊಂದರೆ ಇಲ್ಲದೇ ಇದ್ದರೆ ಮಹಿಳಾ ಕಾಲೇಜಿಗೆ ಆ ಆವರಣವನ್ನು ಪಡೆದುಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ಇಲ್ಲದೇ ಇದ್ದರೆ ಒಂದೂವರೆ ಎಕರೆಯ ಕನಿಷ್ಠ ಇರ್ತಕ್ಕಂಥ ಸಿ ಎ ಸೈಟ್ ನೋಡಿಕೊಂಡು ಅಲ್ಲಿ ನಾವು ಈ ಒಂದು ಕಾಲೇಜನ್ನು ಕಟ್ಟುವಂಥ ವ್ಯವಸ್ಥೆ ಮಾಡಬೇಕು ಅಂಥೇಳಿ ನಮ್ಮ ಒಂದು ರೀತಿ public and legislators, municipality president, municipality members ಇವರೆಲ್ಲರಿಗೂ ಜೊತೆಗೂ ಚರ್ಚೆ ಮಾಡಿ ಒಂದು ಕಾನ್ಸೆನ್ಸಸ್ ಅಭಿಪ್ರಾಯ. Hope you are also agreeing with me. Yeah, ಅಧಿಕಾರಿಗಳು, ಪ್ರಿನ್ಸಿಪಾಲು, ನಮ್ಮ ಉಪಾಧ್ಯಕ್ಷರಾದ ವಿದ್ಯಾಧರ್ ದೊಡ್ಡಮನಿಯವರು, ನಮ್ಮ ಎಲ್ಲರದು ಅಭಿಪ್ರಾಯ ಇದು. ಆದ್ದರಿಂದ ಇದನ್ನು ಈ ಒಂದು ಅಡಿಗಲ್ ಸಮಾರಂಭವನ್ನು ಮುಂದಾಕಿ ಜಾಗೆಯನ್ನು ಬದಲಾಯಿಸಬೇಕು ಅನ್ನೋ ನಿರ್ಣಯಕ್ಕೆ ನಾವು ಬಂದಿದ್ದೇವೆ. ಆ ದಿಸೆಯೊಳಗೆ ಮುಂದಿನ ಕೆಲಸವನ್ನು ಮಾಡ್ತೀವಿ.
ಅಂದ್ರೆ ಇದು ಜಿಲ್ಲಾಡಳಿತದ ಗಮನಕ್ಕೆ ಬಂತಾ ಇಲ್ವಾ ಅಥವಾ ಏನು?
ಜಿಲ್ಲಾಡಳಿತದ ಗಮನಕ್ಕೆ ಬಂದಂಗೆ, ಯಾಕಂದರೆ ಪ್ರಿನ್ಸಿಪಾಲರು, ಜಾಯಿಂಟ್ ಡೈರೆಕ್ಟ್ರು ಅವರೆಲ್ಲರೂ ಅದಾರ ಅಂದ್ರೆ ಜಿಲ್ಲಾಡಳಿತಕ್ಕೆ ಬ ಗಮನಕ್ಕೆ ಬಂದಂಗೆ. ಸಾರ್ವಜನಿಕರು, ಜನಪ್ರತಿನಿಧಿಗಳು ಹೀಗೆಲ್ಲ ಅನಾನುಕೂಲ ಆಗುತ್ತೆ, ಈ ಜಾಗ ಬೇಡ ಅಂಥೇಳಿ ಅವರು ಸಲಹೆಯನ್ನು ಮಾಡಿದರು. ಆದ್ದರಿಂದ ಕೃಷ್ಣಾಪುರ, ಕೃಷ್ಣ ಪರಾಪುರ, ನಮಾಜಿ, ಮುನ್ನಾ, ವಿದ್ಯಾಧರ್ ದೊಡ್ಡಮನಿ ಇವರೆಲ್ಲರೂ ಬೇಡ ಬ್ಯಾಡ್ರಿ, ಇಲ್ಲಿ ಆದ್ರೆ ಅನಾನುಕೂಲ ಆಗುತ್ತೆ, ನಮಗೂ ಸಾಕಾಗೋದಿಲ್ಲ, ಈಗ ಇದ್ದವ್ರಿಗೂ ತೊಂದರೆ ಆಗುತ್ತೆ ಅಂತ ಹೇಳಿದರು. ಈ ಒಂದು ನಿರ್ಣಯದ ಹಿನ್ನೆಲೆಯೊಳಗೆ ನಾವು ಅದಕ್ಕೆ ಸಹಮತಿಸಿದ್ದೇವೆ. ಆದ್ದರಿಂದ ಇದನ್ನು ಕ್ಯಾನ್ಸಲ್ ಮಾಡಿ ಮುಂದೆ ಹಾಕ್ತಾಯಿದ್ದೇನೆ.
ಸಮಸ್ಯೆ ಇಷ್ಟೇ, ಇಲ್ಲಿ ಕಾಲೇಜ್ ಏನು ಕಟ್ಟ ಕಟ್ಟಬೇಕಂತ ಏನು ಬಂದಿದ್ರು, ಇಲ್ಲಿ ಹುಡುಗರಿಗೆ ಭಾಳ ಸಮಸ್ಯೆ ಆಗ್ತಿತ್ತು ಸರ್. ಆಟ ಆಡೋಕ್ಕೆ ಗ್ರೌಂಡ್ ಇದ್ದಿಲ್ಲ, ಅವ್ರಿಗೆ ಅಡ್ಡಾಡೋಕ್ಕೂ ಜಾಗ ಇದ್ದಿಲ್ಲ. ಹಾಗಾಗಿ ಇರುವ ಎರಡೇ ಸ್ಕೂಲ್ ಅದಾವೆ ಉರ್ದು ಸ್ಕೂಲ್ ಗದಗ ಬೆಟಗೇರಿ ಒಳಗೆ. ಅದಕ್ಕೆ ಇವು ಎರಡು ಸ್ಕೂಲ್ದಾಗ ಇದನ್ನು ಕೂಡ ಬ ಇದು ಆತಂದ್ರೆ ತ್ರಾಸಾಗತ್ತೆ ಅಂತ ಗೊತ್ತಾದ ಮೇಲೆ ನಾವು ಕೂಡಲೇ ಎಲ್ಲರೂ ಎಲ್ಲರೂ ಬಂದು ಇಲ್ಲಿ ನಾವು ಸಾಹೇಬ್ರಿಗೆ ಮನವಿ ಮಾಡ್ಕೊಂಡ್ಮೇಲೆ ಸಾಹೇಬರು ಕೂಡಲೇ ಬಂದು ಇಲ್ಲಿ ಫಸ್ಟ್ ಅವರು ಅಲ್ಲಿ ಉದ್ಘಾಟನೆಗೆ ಹೋಗಿಲ್ರಿ, ಇಲ್ಲಿ ಬಂದು ನೋಡಿದರು. ಕೂಡಲೇ ಅಧಿಕಾರಿಗಳಿಗೆ ತರಾಟೆ ತೆಗೆದು ಇದು ನಿಂದಿರ್ಸ್ಬೇಕಂತ ಹೇಳಿ ಆದೇಶವನ್ನು ಕೊಟ್ಟಂಥ ಉಸ್ತುವಾರಿ ಸಚಿವರಿಗೆ ಅವ್ರಿಗೆ ನಾನು ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ತಮ್ಮೆಲ್ಲರ ಪರವಾಗಿ ನಾವು ಇಲ್ಲ, ನಮ್ಗೆ ಇನ್ನೂ ಗಮನಕ್ಕೆ ಇದ್ದಿಲ್ಲ ಸರ್. ಅಧಿಕಾರಿಗಳು ಅಧಿಕಾರಿಗಳು ತಪ್ಪಲಿಂದ ಇದು ಆಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಅದಕ್ಕೆ ನಾನು ಕೂಡಲೇ ಬಂದು ನಾವೆಲ್ಲ ಸಮಾಜದವರು ಕೂಡ ಇಲ್ಲಿ ಬಂದು ಹೇಳಿದ್ವಿ, ಏನಂತ ನೀವು ಗಮನಕ್ಕೆ ಯಾಕೆ ತರೋಲ್ರಿ, ಸಂಬಂಧಪಟ್ಟಂಥ ನಗರಸಭಾ ಸದಸ್ಯರಿಗೂ ಕೂಡ ಇಲ್ಲಿ ಗಮನಕ್ಕೆ ತಂದಿಲ್ಲ. ಅದಕ್ಕೆ ಅವ್ರು ಹೇಳಿದ ಮೇಲೆ ನಾವು ಸಾಹೇಬ್ರಿಗೆ ಹೇಳಿದ ಮೇಲೆ ಇಮಿಡಿಯೇಟ್ಲಿ ಸ್ಪಂದಿಸಿದ್ದಕ್ಕೆ ತರಾತುರಿ ಏನಿಲ್ಲ ಸರ್, ನಮಗೂ ಗೊತ್ತಿಲ್ಲದ್ದು ಇವತ್ತು ಗೊತ್ತಾಗಿದೆ.
ಅಲ್ಲ, ತರ ತರಾತುರಿ ಒಳಗೆ ಪೂಜೆ ಮಾಡ್ಸಕೊಂಡಿದ್ರು ಅವ್ರು.
ಅದು ಗೊತ್ತಾದ ಮೇಲೆ ನಾವು ಬಂದು ಇದಕ್ಕೆ ಖಂಡನೆ ಮಾಡಿದ ಜೊತೆಗೆ ನಾವು ಸಾಹೇಬ್ರಿಗೆ ರಿಕ್ವೆಸ್ಟ್ ಮಾಡಿದ ಮೇಲೆ ಅವ್ರು ಸಾಹೇಬರು ಅದಕ್ಕೆ ಒಪ್ಕೊಂಡು, ಇಲ್ಲ ನಮ್ಮ ಇಲ್ಲಿ ಉರ್ದು ಸಾಲಿ ಇದಕ್ಕೆ ಏನೂ ತೊಂದರೆ ಆಗಲಾರ್ದ, ಯಾಕಂದ್ರೆ ಗ್ರೌಂಡೇ ಇಲ್ಲ ಸರ್, ಇಲ್ಲಿ ಮಕ್ಕಳಿಗೆ ಗ್ರೌಂಡ್ ಬೇಕಲ್ಲ ಆಟ ಆಡೋಕ್ಕೆ, ಅದಕ್ಕೆ ಒಂದೂರ ಎಂಬತ್ತು ಹುಡುಗರು ಆಟ ಆಡ್ತಾ ಆಟ ಆಡೋಕ್ಕೆ ಜಾಗ ಬೇಕಲ್ಲ, ಅದಕ್ಕೆ ಅದು ಜಾಗ ಇತ್ತು. ಇಲ್ಲೇ ನೀವು ಕಟ್ಟಿದ್ರೆ ಹುಡುಗರೆಲ್ಲ ಆಟ ಆಡ್ಬೇಕಂತ ಹೇಳಿ ಕೂಡಲೇ ಈ ಕೆಲ ಈ ಕೆಲಸಕ್ಕೆ ಸ್ಥಗಿತಗೊಳಿಸ್ಬೇಕಂತ ಆದೇಶ ಹೊರಡಿಸಿದ್ರು. ಎಚ್ ಕೆ ಪಾಟೀಲ್ ಸಾಹೇಬರಿಗೆ, ಸಂಕನೂರು ಸಾಹೇಬರಿಗೆ ಹಾಗೂ ನಮ್ಮ ನಗರಸಭಾ ಸದಸ್ಯರಿಗೆ ಹಾಗೂ ಇಲ್ಲೆಲ್ಲ ಸಮಾಜದವ್ರಿಗೆಲ್ಲರಿಗೂ ನಾನು ಬಂದಿದ್ದಕ್ಕೆ ತಮಗೆಲ್ಲರಿಗೂ ಅಭಿನಂದನೆ ಸಲ್ಲಿಸಿ ಜೊತೆ.
ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಹದಿನೆಂಟುನೂರ ಎಪ್ಪತ್ತೆಂಟನೇ ಇಸ್ವಿಯಲ್ಲಿ ಒಂದು ಲ- ಕನ್ನಡ ಮಕ್ಕಳ ಶಾಲೆ ಅಂತೇಳಿ ಅವಾಗ ಕಟ್ಟಿದ್ರು. ಅದನ್ನು ಬ್ರಿಟಿಷ್ ಕಾಲದಾಗ ಈ ಶಾಲೆ ಆಗಿತ್ತು. ಸುಮಾರು ಒಂದು ಹತ್ತೊಂಬತ್ತು ಗುಂಟೆ ಜಾಗ ಇದು. ಈಗ ಇದರಲ್ಲಿ ಅಧಿಕಾರಿಗಳು ಒಂದು ಯಾರಿಗೂ ಈ ಭಾಗದಾಗ ಸದಸ್ಯರ ಗಮನಕ್ಕೆ ತರಲಾರ್ದ, ಉಸ್ತುವಾರಿ ಸಚಿವರ ಗಮನಕ್ಕೆ ತರಲಾರ್ದನ ತಾರಾತುರಿಯಲ್ಲಿ ಒಂದು ಎಸ್ಟಿಮೇಟ್ ಮಾಡಿ ಇವತ್ತು ಭೂಮಿ ಪೂಜೆ ಇಟ್ಕೊಂಡಿದ್ರು. ನಮ್ಮ ಉದ್ದೇಶ ಇಷ್ಟ, ಈಗಾಗಲೇ ನಿಮ್ಮದು ಮಹಿಳಾ ಕಾಲೇಜಲ್ಲಿ ಹಳೆ ಕೋಟೆಯಲ್ಲಿ ನಡ್ಸಕ್ಕೆ ಕುಂತೀರಿ. ಇಲ್ಲೇ ನಮ್ಮದು ಉರ್ದು ಸ್ಕೂಲು ಐತಿ, ಆಮೇಲೆ ಇಲ್ಲೊಂದು ಕನ್ನಡ ಗಂಡು ಮಕ್ಕಳ ಶಾಲೆನೇ ಐತಿ. ಇಲ್ಲೆಲ್ಲ ಬರ್ತಕ್ಕಂತೆಲ್ಲ ಪೂರ್ತಿ ಬಡ್ರ ಮಕ್ಕಳ, ಶ್ರೀಮಂತರ ಮಕ್ಳು ಯಾರೂ ಬರೋಂಗಿಲ್ಲ. ಅದಕ್ಕೆ ನಮಗೆ ಮೈದಾನ ಇಲ್ಲ. ದಯವಿಟ್ಟು ಈಗ ನಿಮ್ದು ಏನು ಇಲ್ಲ ಐತಲ್ಲ ಮಹಿಳಾ ಕಾಲೇಜಲ್ಲಿ ನೀವು ನಡೆಸಿರಿ. ಅದಕ್ಕೆ ನಮಗೊಂದು ಮಕ್ಕಳಿಗೊಂದು ಮೈದಾನ ಮಾಡಿಕೊಡ್ರಿ ಅಂತೇಳಿ ನಾವು ಸಚಿವರಿಗೆ ಮನವಿ ಮಾಡ್ಕೊಂಡ್ವಿ. ಸಚಿವರು ಕೂಡಲೇ ನಮ್ಮ ಮನವಿಯನ್ನು ಸ್ಪಂದಿಸಿ ಅವರೆಲ್ಲ ಅಧಿಕಾರಿಗಳಿಗೆ ಒಂದು ಆದೇಶ ಮಾಡಿದರು, ಇವತ್ತಿನ ಕಾರ್ಯಕ್ರಮವನ್ನು ಇದನ್ನು ರದ್ದು ಮಾಡಿರಿ, ನಾವು ಇನ್ನೊಂದು ಜಾಗ ನೋಡಿ ಅಲ್ಲಿಗೆ ಮಾಡೋಣ ಅಂತೇಳಿ ಹೇಳಿದ್ರು. ನಿಜವಾಗಲೂ ನಾವು ಎಲ್ಲ ನಮ್ಮ ವಾರ್ಡಿನ ಪರವಾಗಿ ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿ ಶ್ರೀ ಎಚ್ ಕೆ ಪಾಟೀಲ್ ಸಾಹೇಬ್ರು ನಾನು ಅಭಿನಂದನೆ ಹೇಳ್ತೀನಿ.
ಅಲ್ಲ ಸರ್, ನೀವು ವಾರ್ಡ್ ಸದಸ್ಯರಿದ್ರಿ, ನಗರಸಭೆ ಸದಸ್ಯರಿದ್ದೀರಿ, ನಿಮ್ಗೆ ಗೊತ್ತಿಲ್ಲಾರ್ದನ.
ಹ್ಞೂ ನಮ್ಮ ಗಮನಕ್ಕೆ ಇಲ್ಲ ಸರ್, ಯಾರು ಗಮನ ಸರ್, ನಮಗೆ ಗೊತ್ತು ಯಾರು ಗಮನಕ್ಕೆ ಇಲ್ಲ. ನಿನ್ನೆ ನಮ್ಮ ಆರು ಗಂಟೆಗೆ ಫೋನ್ ಮಾಡ್ಯಾರ ಸಚಿವರು.
ಹ್ಮ್.
ಮತ್ತು ಆಲ್ರೆಡಿ ಖರೀದಿ ಆಗಿದೆ ಸರ್, ಹತ್ತೊಂಬತ್ತು ಗುಂಟೆ ಖರೀದಿ ಆಗೈತೆ ಅಂತ ಜಾಗ ಇದು.
ಇದು
ಹಾಂ, ಖರೀದಿ ಆಗೈತೆ ಅಂತ ಸರ್ಕಾರಿ ಮಹಿಳಾ ಕಾಲೇಜ್ ಕಟ್ಟಕ್ಕೆ ಹತ್ತೊಂಬ ಹತ್ತೊಂಬತ್ತು ಗುಂಟೆನ ಖರೀದಿ ಆಗೈತೆ ಅಂತ.
ಹತ್ತೊಂಬತ್ತು ಗುಂಟೆದಾಗ ಆಗುತ್ತಾ ಕಾಲೇಜು?
ಆಗಂಗಿಲ್ಲ ರೀ, ಆ್ಯಕ್ಚುಲಿ ಏನೋ ಯು ಜಿ ಸಿ ಇದ್ರ ಪಕ್ಕನ ಎರಡು ಎಕರೆ ಬೇಕಂತ, ಅದಕ್ಕೆ ಅವ್ರು ಹತ್ತೊಂಬತ್ತು ಗುಂಟೆ ಖರೀದಿ ಮಾಡಿಬಿಟ್ರಿ ಆಲ್ರೆಡಿ ಅವರು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಯಾರು ಗಮನಕ್ಕೆ ಕೇಳಿರೋದು. ಮತ್ತು ಆಮೇಲೆ ನಮ್ಮ ಮುನ್ಸಿಪಾಲ್ಟಿ ಗಮನಕ್ಕೆ ಇಲ್ಲ ಇದು. ಆ್ಯಕ್ಚುಲಿ ಆಸ್ತಿ ನಮ್ಮ ಮುನ್ಸಿಪಾಲ್ಟಿ ನಗರಸಭೆ ಆಸ್ತಿ ಇದು, ನಗರಸಭೆ ಆಸ್ತಿ ಇರೋದು.
ಹ್ಮ್
ನಮ್ಮ ನಗರಸಭೆ ಯಾವ ಸದಸ್ಯರು ಗಮನಕ್ಕೆ ಇಲ್ಲ ಇದು.
ಇಲ್ಲಿ ಹ್ಮ್ ಹ್ಮ್ ಯಾರ್ಯಾರು ಶಾಮೀಲಾಗಿರಂತ?
ಎಲ್ರಿ ಸರ್, ಎಲ್ಲ ಅಧಿಕಾರಿಗಳು ಸರ್, ಎಲ್ಲ ಅಧಿಕಾರಿಗಳು, ಆಮೇಲೆ ಇವು ಇವು ಮಹಿಳಾ ಕಾಲೇಜು ಸಿಬ್ಬಂದಿಗಳು ಶಾಮೀಲಾಗಿ ಇದು ಮಾಡಿರೋದು. ಆಮೇಲೆ ನಮ್ಗೆ ಯಾರು ಗಮನಕ್ಕೆ ಕರೆದಿಲ್ಲ, ಆಮೇಲೆ ಯಾವ ಪೇರೆಂಟ್ಸ್ ಮೀಟಿಂಗ್ ಮಾಡಿಲ್ಲ ಇವರು, ಆಜು ಬಾಜು ಸದಸ್ಯರ ಗಮನಕ್ಕೆ ತಂದಿಲ್ಲ. ಕೇಳ್ಬೇಕು ರೀ. ಮತ್ತು ನಾವು ಸಂಬಂಧ ಇದೀವಲ್ಲ, ನಾವು ಪ್ರಜೆಗಳು ಹೌದಿಲ್ಲ. ಏಕಾಏಕಿ ಬಂದು ಪೂಜೆ ಮಾಡಕ್ಕೆ ಮಾಡಕ್ಕೆ ಬಂದರು, ನಮಗೆ ಗೊತ್ತೆ ಬಂದು ಕೇಳಿದ್ವಿ. ನಮಗೂ ನಮ್ಮ ವಾರ್ಡೆಲ್ಲ ಸ ಪಾಪ ಮಹಿಳಾ ಮಹಿಳೆಯರು ಬಂದರು, ಬಂದು ನಮಗೆಲ್ಲ ಕೇಳಿದ್ರು ಹಿಂಗೈತೆ ಅಂತೇಳಿ. ನಮಗೇನು ಗೊತ್ತ, ಬಂದು ಕೇಳಿದ್ವಿ, ಸಾಹೇಬ್ರ ನಜೀರ್ ತಂದ್ವಿ, ಸಾಹೇಬ್ರೆಲ್ಲ ವಿಸಿಟ್ ಮಾಡಿದ್ರು. ನೋಡಿ ಅದನ್ನು ಕೆಲಸ ಸ್ಥಗಿತ ಮಾಡಿ ಮತ್ತು ಮುಂದೆ ಬೇರೆ ಕಡೆ ಶಿಫ್ಟ್ ಮಾಡ್ರಿ ಅಂತಂದರು.